ಓತಿಕ್ಯಾತ ಒಂದು ಸಾಮಾನ್ಯ ಹಲ್ಲಿ ಪ್ರಭೇದವಾಗಿದ್ದು ಭಾರತ, ಶ್ರೀಲಂಕಾ, ನೇಪಾಳ ಮತ್ತು ದಕ್ಷಿಣ ಏಷ್ಯಾದ ಹಲವು ಭಾಗಗಳಲ್ಲಿ ಕಂಡುಬರುತ್ತದೆ. ಇದನ್ನು ಸಾಮಾನ್ಯವಾಗಿ ತೋಟಗಳಲ್ಲಿ, ಮರಗಳಲ್ಲಿ, ಗೋಡೆಗಳ ಮೇಲೆ ಹಾಗೂ ಹೊಲಗಳಲ್ಲಿಯೂ ಕೂಡ ಕಾಣಬಹುದು. ಓತಿಕ್ಯಾತ ಸಾಮಾನ್ಯವಾಗಿ ಉಷ್ಣ ಮತ್ತು ಉಪಉಷ್ಣ ಪ್ರದೇಶದಲ್ಲಿ ವಾಸವಾಗಿರುತ್ತದೆ. ಇದು ಮರಗಳ, ಗಿಡಗಳ, ತೋಟಗಳ ಮತ್ತು ಮನೆಗಳ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಂಡುಬರುವಂತಹ ಸಾಮಾನ್ಯವಾದ ಜೀವಿ.
ದಿನದ ವೇಳೆಯಲ್ಲಿ ಹೆಚ್ಚು ಚಟುವಟಿಕೆಯಿಂದ ಇರುತ್ತದೆ ಮತ್ತು ಸೂರ್ಯನ ತಾಪದಲ್ಲಿ ಬಾಸಿಕೊಳ್ಳುವುದು ಇದರ ಪ್ರಿಯವಾದ ಚಟುವಟಿಕೆ.
ಇದರ ದೇಹದ ಉದ್ದ ಸರಾಸರಿ 30ರಿಂದ 40 ಸೆಂಟಿಮೀಟರ್. ಬಣ್ಣ ಬದಲಾವಣೆಯುಳ್ಳ ದೇಹ ಬಣ್ಣ ಅಂದರೆ ಹಸಿರು, ಕಂದು, ಹಳದಿ, ಕೆಂಪು ಈ ತರಹ ಬಣ್ಣ ಬದಲಾವಣೆಯನ್ನು ಮಾಡುತ್ತಿರುತ್ತದೆ. ಗಂಡು ಓತಿಕ್ಯಾತವು ಹೆಚ್ಚಾಗಿ ಬಣ್ಣವನ್ನು ಬದಲಾಯಿಸುವ ಗುಣವನ್ನು ಹೊಂದಿರುತ್ತದೆ. ಇದರ ಕುತ್ತಿಗೆಯ ಭಾಗ ಮತ್ತು ತಲೆಯ ಭಾಗ ಕೆಂಪು ಅಥವಾ ಕಿತ್ತಳೆ ಬಣ್ಣಕ್ಕೆ ಬದಲಾಯಿಸುವ ಗುಣವನ್ನು ಈ ಪುರುಷ ಓತಿಕ್ಯಾತವು ಹೊಂದಿರುತ್ತದೆ. ಜೊತೆಗೆ ಉದ್ದವಾದ ಬಾಲ ಮತ್ತು ಬಲವಾದ ನಖಗಳು ಹೊಂದಿರುವುದರಿಂದ ಇದು ಮೇಲೆ ಹತ್ತುವುದಕ್ಕೆ ಸಹಾಯ ಮಾಡುತ್ತದೆ. ಹಲ್ಲು ತುಂಬ ಚೂಪಾಗಿರುತ್ತವೆ ಮತ್ತು ಕಣ್ಣಿನ ದೃಷ್ಟಿ ತುಂಬ ತೀಕ್ಷ್ಣವಾಗಿದ್ದು ಸಣ್ಣ ಕೀಟವನ್ನು ಹಿಡಿಯಲು ಉಪಯುಕ್ತವಾಗುತ್ತದೆ. ಓತಿಕ್ಯಾತ ಮಾಂಸಾಹಾರಿ ಪ್ರಾಣಿ. ಇದು ಸಾಮಾನ್ಯವಾಗಿ ಕೀಟಗಳು, ಹುಳುಗಳು, ಜೇನುನೊಣಗಳು ಮತ್ತು ಚಿಕ್ಕ ಚಿಟ್ಟೆಗಳು, ಕಪ್ಪೆಗಳು ಮತ್ತು ಸಣ್ಣದಾದ ಹಾವುಗಳು ಮತ್ತು ಹಲ್ಲಿಯನ್ನು ಬೇಟೆಯಾಡುತ್ತವೆ. ಇವು ಬೇಟೆಯಾಡುವಾಗ ತಮ್ಮ ನಾಲಿಗೆಯ ವೇಗದ ಬಳಕೆಯ ಮೂಲಕ ಕೀಟವನ್ನು ಹಿಡಿಯುತ್ತವೆ. ಹೆಣ್ಣು ಓತಿಕ್ಯಾತವು ಪ್ರತಿ ಬಾರಿ 10ರಿಂದ 20 ಮೊಟ್ಟೆಗಳನ್ನು ಇಡುತ್ತದೆ. ಮೊಟ್ಟೆಗಳು ಸಾಮಾನ್ಯವಾಗಿ ಮಣ್ಣಿನಲ್ಲಿ ಅಥವಾ ಎಲೆಗಳ ಅಡಿಯಲ್ಲಿ ಇಡಲ್ಪಡುತ್ತವೆ. ಈ ಮೊಟ್ಟೆಗಳು 6ರಿಂದ 8 ವಾರಗಳ ನಂತರ ಚಿಕ್ಕ ಚಿಕ್ಕ ಓತಿಕ್ಯಾತವಾಗಿ ಹೊರಬರುತ್ತವೆ.
ಮೊಟ್ಟೆಯನ್ನು ಮಣ್ಣಿನಲ್ಲಿ ಇಡುವಾಗ ಓತಿಕ್ಯಾತವು ಮಣ್ಣನ್ನು ಅಗೆದು ಗುಂಡಿ ಮಾಡಿ ಅದರಲ್ಲಿ ಮೊಟ್ಟೆಯನ್ನು ಇಡುತ್ತದೆ. ಓತಿಕ್ಯಾತವು ಪ್ರದೇಶಪ್ರಿಯ ಸ್ವಭಾವದ ಪ್ರಾಣಿ. ಇತರೆ ಪುರುಷ ಓತಿಕ್ಯಾತವು ಹೋರಾಟದಲ್ಲಿ ತಲೆ ಎತ್ತಿ ಬಣ್ಣ ಬದಲಾಯಿಸಿ ಹಿಂಬಾಲಿಸುವಾಗ ವರ್ತನೆಯನ್ನು ತೋರಿಸುತ್ತದೆ. ಅಪಾಯದ ಸಮಯದಲ್ಲಿ ಬಾಲವನ್ನು ಬಿಡುವುದು ಇದರ ರಕ್ಷಣಾತ್ಮಕ ವಿಧಾನ. ಓತಿಕ್ಯಾತವನ್ನು ಕೆಲವರು ಬ್ಲಡ್ ಸಕ್ಕರ್ ಲಿಸರ್ಡ್ ಎಂದು ಕರೆಯುತ್ತಾರೆ. ಬ್ಲಡ್ ಸಕ್ಕರ್ ಲಿಸರ್ಡ್ ಎಂದರೆ ರಕ್ತವನ್ನು ಹೀರುವ ಪ್ರಾಣಿ ಎಂದರ್ಥ. ಆದರೆ ಇದು ರಕ್ತವನ್ನು ಕುಡಿಯುವುದಿಲ್ಲ. ಕೇವಲ ಬಣ್ಣ ಬದಲಾವಣೆಯಿಂದಾಗಿ ಜನರು ಇದನ್ನು ಹೀಗೆ ಕರೆಯುತ್ತಾರೆ. ಬಣ್ಣ ಬದಲಾವಣೆ ರಕ್ಷಣಾ ತಂತ್ರ ಮತ್ತು ತಾಪಮಾನದ ನಿಯಂತ್ರಣ ಎರಡಕ್ಕೂ ಸಹಾಯಕವಾಗಿದೆ. ಪ್ರಕೃತಿಯ ಪರಿಸರ ಸಮತೋಲನವನ್ನು ಕಾಯ್ದುಕೊಳ್ಳುವಲ್ಲಿ ಕೀಟ ನಿಯಂತ್ರಕ ಪ್ರಾಣಿಯಾಗಿ ಬಹು ಉಪಯುಕ್ತವಾಗಿರುವುದು ಈ ಓತಿಕ್ಯಾತ. ಓತಿಕ್ಯಾತವು ಕೀಟ ನಿಯಂತ್ರಕ ಪ್ರಾಣಿ. ಇದು ಕೀಟವನ್ನು ತಿನ್ನುವುದರಿಂದ ತೋಟಗಳ ಬೆಳೆಗಳಿಗೆ ಹಾನಿ ಕಡಿಮೆಯಾಗುತ್ತದೆ. ಹೀಗಾಗಿ ಮಾನವನಿಗೆ ಪರೋಕ್ಷವಾಗಿ ಸಹಾಯ ತುಂಬ ಮಾಡುತ್ತದೆ. ಓತಿಕ್ಯಾತ ಪ್ರಕೃತಿಯ ಸೌಂದರ್ಯ ಹಾಗೂ ಪರಿಸರ ಸಮತೋಲನದ ಒಂದು ಅವಿಭಾಜ್ಯ ಭಾಗ. ಬಣ್ಣ ಬದಲಾವಣೆಯಂತಹ ವೈಶಿಷ್ಟ್ಯಗಳಿಂದ ಇದು ವಿಜ್ಞಾನಿಗಳಿಗೆ ಆಸಕ್ತಿದಾಯಕ ಅಧ್ಯಯನದ ವಸ್ತುವಾಗಿದೆ. ನಮ್ಮ ತೋಟಗಳಲ್ಲಿ ಕಾಣುವ ಈ ಸಣ್ಣ ಓತಿಕ್ಯಾತ ಜೀವಿಗಳಿಗೂ ಪ್ರಕೃತಿಯ ಶೃಂಗಾರದ ಒಂದು ಅಂಶ ಎಂದು ನೆನಪಿಸಿಕೊಳ್ಳಬೇಕು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ thank you so much.